ನಮಸ್ಕಾರ ರೀ ಎಲ್ಲರಿಗೂ. ಕರ್ನಾಟಕ ರಾಜ್ಯದ ಬೆಳಗಾವಿಯ ಕುಂದಾನಗರಿಯಲ್ಲಿ ಇರುವಂಥ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕರ್ನಾಟಕ ಸರ್ಕಾರ ನಡೆಸೈತ್ರಿ. ಇವತ್ತು ಕೋಟಿ ಕೋಟಿ ಗಂಟಲೆ ದುಡ್ಡು ಕೊಟ್ಟು, ಡೊನೇಷನ್ ಕೊಟ್ಟು ಇನ್ನೂ ಮಗು ಹೊಟ್ಟೆಯಾಗಿರ್ತೈತಿ, ಅದರ ಮೇಲ್ ಫಿಮೇಲ್ ಬರಿಸಿ ಅಡ್ಮಿಷನ್ ತೊಗೋತೀರಿ, ಆದರೆ ರ್ಯಾಂಕ್ ಇಲ್ಲ, ಶಿಕ್ಷಣ ಇಲ್ಲ. ಆದರೆ ಇವತ್ತು ಸರ್ಕಾರಿ ಶಾಲೆ ಮೊರಾರ್ಜಿ ದೇಸಾಯಿ ಶಾಲೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಫಲಿತಾಂಶದ ದಾಖಲೆಯಲ್ಲಿ ಮುನ್ನಡೆಯಾಕತೈತಿ. ಇಲ್ಲಿರುವ ಶಿಕ್ಷಕರು ಸಹಿತ ಅದಕ್ಕೆ ಭಾಳ ಶ್ರಮ ವಹಿಸ್ಯಾರಲ್ರಿ. ಹಂಗಾದ್ರೆ ಕಡಕ ಜವಾರಿ ಕಾಕ ಎಲ್ಲಿ ಹೋಗ್ಯಾನ ಇವತ್ತು? ಈ ಸುದ್ದಿ ಭಾಳ ಕೂಲಂಕುಷವಾಗಿ ನೋಡ್ರಿ. ಶಿಕ್ಷಣವೇ ಶಕ್ತಿ. ಮಕ್ಕಳಿಗೆ ಶಿಕ್ಷಣದ ಪರಿಪಾಲನೆ ಇಲ್ಲದಿದ್ರೆ ಒಂದು ಗಾದೆ ಮಾತು ಹೇಳ್ತಾರ, ಶಿಕ್ಷಣವಿಲ್ಲದವನ ಹಾಳೂರು ಹದ್ದಿನಂತೆ ಅಂತ. ಇವತ್ತು ಕಡಕ ಜವಾರಿ ಕಾಕ ಸರ್ಕಾರ ಸವಲತ್ತಿನಿಂದ ಕೊಡುತ್ತಿರುವ ಪ್ರತಿಯೊಂದು ಯೋಜನೆಗಳ ಮುಖಾಂತರ ಇವತ್ತು ಇದೇ ಬೆಳಗಾವಿ ನಗರದಲ್ಲಿರುವ ರಾಮತೀರ್ಥ ನಗರದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಅಲ್ಪಸಂಖ್ಯಾತರ ಇಲಾಖೆಯಿಂದ ನಡೆಯುತ್ತಿರುವ ಈ ಶಾಲೆ ಇವತ್ತು ಒಂದು ಹೋಟೆಲ್, ಸ್ಟಾರ್ ಹೋಟೆಲ್ ಆಗೈತ್ರಿ. ಮಾನ್ಯ ಮಂತ್ರಿಗಳು ಬಂದಿದ್ರಿ ಚಳಿಗಾಲ ಅಧಿವೇಶನದಾಗ ಈ ಸಾಲಿ ನೋಡಾಕ. ಅವಾಗ ಸಾಲಿ ನೋಡಿ ಹೇಳಿದರು, ಏನ್ರಿ ಮಾಸ್ತರ ಸಾಲಿ ಏನು ಸ್ಟಾರ್ ಹೋಟೆಲ್ ಮಾಡಿರಲ್ಲ ಅಂಥೇಳಿ. ಇಲ್ಲಿ ಇರುವಂಥ ಶಿಕ್ಷಕ ಶಿಕ್ಷಕಿಯರು, ಇಲ್ಲಿರುವಂಥ ಪ್ರಾಂಶುಪಾಲರು ಸಹಿತ ಕಾಯವಾಚ ಮನಸ್ಸಿನಿಂದ ಶಿಸ್ತಿನಿಂದ ಈ ಮಕ್ಕಳ ಭವಿಷ್ಯವನ್ನು ರೂಪಣೆ ಮಾಡುವ ಸಲುವಾಗಿ ಸರ್ಕಾರದಿಂದ ಬರುವಂಥ ಎಲ್ಲ ಸವಲತ್ತುಗಳನ್ನು ಆ ಮಕ್ಕಳಿಗೆ ಕೊಟ್ಟು ಇವತ್ತು ರ್ಯಾಂಕ್ ಮುಖಾಂತರ ಅವರ ಉನ್ನತ ಭವಿಷ್ಯಕ್ಕೆ ಒಂದು ಒಳ್ಳೆಯ ಅವಕಾಶ ಮಾಡಿ ಕೊಡಾಕತ್ತಾರ. ಮೊರಾರ್ಜಿ ಶಾಲೆಯ ಸಂಪೂರ್ಣ ದೃಶ್ಯ ತೋರ್ಸಾಕ ಒಳಗೆ ಹೋಗ್ತಾ ಇದ್ದೀನಿ. ನನ್ನ ಜೊತೆ ಅದಾರ ಇದೇ ಸ್ಕೂಲಿನ ಪ್ರಿನ್ಸಿಪಾಲ್ರಾದಂಥ ಶ್ರೀ ಅರುಣ್ ಕುಮಾರ್ ಅವರು. ಅರುಣ್ ಕುಮಾರ್ ಅವರೇ ನಮಸ್ಕಾರ.
ಸರ್ ನಮಸ್ತೆ ಸರ್.
ನಾನು ಅರುಣ್ ಕುಮಾರ್ ಅವರ ಜೊತೆ ಈ ಸ್ಕೂಲಿಗೆ ಕರ್ಕೊಂಡು ಹೋಗ್ತೇನೆ. ಈ ಸ್ಕೂಲಿಗೆ ಮಹತ್ವವಾದ ನಿರ್ದೇಶನ ಕೊಡ್ತಾರ ಇಲ್ಲಿರುವಂಥ ಜಿಲ್ಲಾ ಅಲ್ಪಸಂಖ್ಯಾತ ಅಧಿಕಾರಿ, ರಾಜ್ಯ ಮಟ್ಟದಲ್ಲಿ ನಿರ್ದೇಶಕರು ಅದಾರ, ಪ್ರಿನ್ಸಿಪಲ್ ಸೆಕ್ರೆಟರಿ ಅದಾರ, ಮಾನ್ಯ ಸಚಿವರದಾರ, ನಗರದ ಶಾಸಕರದಾರ, ಗಣ್ಯಮಾನ್ಯ ಕಾರ್ಪೊರೇಟರ್ಗಳದಾರ. ಪ್ರತಿಯೊಂದು ಜನಪ್ರತಿನಿಧಿಗಳು ಸಮಾಜ ಸೇವಕರ ಜೊತೆ ಅನನ್ಯ ಸಂಬಂಧ ಇಟ್ಕೊಂಡು ಅವರ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡು ಒಳ್ಳೆಯ ಸಲಹೆ ಸೂಚನೆ ಪಡೆದುಕೊಂಡು ಇವತ್ತು ಇದೇ ಅರುಣ್ ಕುಮಾರ್ ಈ ಶಾಲೆಯನ್ನು ಫಲಿತಾಂಶದ ದಾಖಲೆ ಮುಖಾಂತರ ನಡೆಸ್ಕೊತ ನಡೆದಾರ್ರಿ. ಹಂಗಾದ್ರೆ ಶಾಲೆ ಒಳಗೆ ಏನೇನೈತೆ ತೋರಿಸ್ಬೇಕ್ರಲ್ಲ, ಮಕ್ಕಳಿಗೆ ಒಳ್ಳೆಯ ಶಿಸ್ತಿನ, ಒಳ್ಳೆಯ ಆರೋಗ್ಯದ ದೃಷ್ಟಿಯಿಂದ ಪ್ರತಿಯೊಬ್ಬರಿಗೂ ಊಟೋಪಚಾರದ ಶಿಕ್ಷಣದ ಮಹತ್ವವನ್ನು ಕಲಿಸಿ ಇವತ್ತು ತೊಂಬತ್ತಾರು ತೊಂಬತ್ತೇಳು ಮಕ್ಕಳು ಪರ್ಸೆಂಟೇಜ್ ತೆಗೆದುಕೊಂಡು ಇವತ್ತು ಇಲ್ಲಿ ಉನ್ನತ ಮಟ್ಟಕ್ಕೆ ಹೊಂಟಾರ. ಇಲ್ಲಿ ಕಾಲೇಜು ಪ್ರಾರಂಭ ಆಗೈತಿ. ಭಾಳ ಖುಷಿ ಅಲ್ರಿ. ಇವತ್ತು ಬಡತನದಿಂದ ಭಾಳ ಬಲಳಾಕತ್ತೀರಿ, ನಮ್ಮ ಮಕ್ಕಳಿಗೆ ಶಿಕ್ಷಣ ಇಲ್ಲ, ಫೀಸ್ ತುಂಬಾಕ ದುಡ್ಡಿಲ್ಲ ಅಂತೀರಿ. ಆದರೆ ಶಿಕ್ಷಣ ಹಾಳು ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಕರ್ನಾಟಕ ಸರ್ಕಾರ ಇಲ್ಲಿ ಬಹಳ ಉಚಿತ ಎಲ್ಲ ಯೋಜನೆಗಳ ಮುಖಾಂತರ ಇವತ್ತು ಇಲ್ಲೊಂದು ಒಳ್ಳೆಯ ಶಿಕ್ಷಣವನ್ನು ಕೊಟ್ಟಿದ್ದಾರೆ. ಆ ಶಿಕ್ಷಣದ ಮಹತ್ವವನ್ನು ತೋರಿಸೋ ಸಲುವಾಗಿ ಇವತ್ತು ನಾನು ನೇರವಾಗಿ ಶಾಲೆಯ ಪ್ರವೇಶ ಮಾಡ್ತೀನಿ. ಇಲ್ಲಿರುವಂಥ ಪ್ರಾಂಶುಪಾಲ ಅರುಣ್ ಕುಮಾರ್ ಅವರು ಸವಿಸ್ತಾರವಾದ ಪ್ರತಿ ಕೊಠಡಿಗಳ ಮಾಹಿತಿ ಕೊಡ್ತಾರೆ, ನೋಡ್ಕೊಂಬರೋಣ ಬರ್ರಿ. ದೇಶದ ರಾಜ್ಯದ ಮಹಾನ್ ವ್ಯಕ್ತಿಗಳ ಭಾವಚಿತ್ರಗಳನ್ನು ಸಹಿತ ಲಗಿಸಿದ್ದಾರೆ ಎಂಟ್ರೆನ್ಸ್ಗೆ ಮುಂಭಾಗದಲ್ಲಿ. ಇಲ್ಲಿ ಒಂದು ಸ್ಲೋಗನ್ ಹಾಕಿದ್ದಾರೆ, welcome to our school where great minds grow. ನೋಡಿದಿರಿ, time is precious, don't waste it. ಅಲ್ಪಸಂಖ್ಯಾತರ ಮೊರಾರ್ಜಿ ವಸತಿ ಶಾಲೆ ಕರ್ನಾಟಕ ಸರ್ಕಾರದಿಂದ ನಡೆಯುವಂಥ ಶಾಲೆ. ಈ ಶಾಲೆ ನೋಡಿದ ತಕ್ಷಣ ನೀವು ಅಂತಿರ್ಬೋದು ಇದೊಂದು ಪ್ರೈವೇಟ್ ಹೈಟೆಕ್ ಶಾಲೆ, ಆದರೆ ಇದು ಸರ್ಕಾರಿ ಸರ್ಕಾರದಿಂದ ನಡೆಯುತ್ತಿರುವ ಶಾಲೆ. ಇಲ್ಲಿ ಎಲ್ಲವೂ ಉಚಿತ. ಶಿಕ್ಷಕ ವರ್ಗದವರು ಸಹಿತ ಬಹಳಷ್ಟು ಮುತುವರ್ಜಿ ವಹಿಸಿ ಮಕ್ಕಳ ಭವಿಷ್ಯವನ್ನು ರೂಪಣೆ ಮಾಡಿದ್ದಾರೆ. ಇನ್ನು ಕೊಠಡಿ ಮುಖಾಂತರ ಕ್ಲಾಸಿಗೆ ಹೋಗ್ತೀನಿ. ಇದು ಪ್ರಾಂಶುಪಾಲರ ಕಚೇರಿ. ಪ್ರಾಂಶುಪಾಲರ ಕಚೇರಿ ನೋಡ್ರಿ ಎಷ್ಟೊಂದು ಅಚ್ಚುಕಟ್ಟಾಗಿರ್ತೈತಿ. ಪ್ರಾಂಶುಪಾಲರು ಅಚ್ಚುಕಟ್ಟಾಗಿ ಇದ್ರನ ಸ್ಕೂಲೆಲ್ಲ ಅಚ್ಚುಕಟ್ಟಾಗಿರ್ತೈತಿ ರೀ. ಇವರಲ್ಲಿ ಕೆಳಗಿರುವಂಥ ಸಹ ಶಿಕ್ಷಕರು, ಶಿಕ್ಷಕ ವರ್ಗದವರು, ಪ್ರತಿಯೊಂದು ವಿಷಯಗಳ ಆಧಾರಿತ ಶಿಕ್ಷಕರು ಸಹಿತ ಬಹಳಷ್ಟು ಖುಷಿಯಿಂದ, ಇಂಟ್ರೆಸ್ಟ್ದಿಂದ ಇವತ್ತು ಈ ಶಾಲೆಯನ್ನು ಫಲಿತಾಂಶದ ದಾಖಲೆ ಮುಖಾಂತರ ನಡೆಸ್ಕೊಂಡು ನಡೆದಾರ. ಇನ್ನು ನಾನು ಪ್ರಿನ್ಸಿಪಾಲ್ ಅವ್ರ ಜೊತೆ ಕೊಠಡಿ ಪ್ರವೇಶ ಮಾಡ್ತೀನಿ. ಯಾವ್ಯಾವ ಕ್ಲಾಸ್ನಲ್ಲಿ ಯಾವ್ಯಾವ ಪ್ರಯೋಗಾಲಯಗಳಿದಾವ ಸರ್ ಬರ್ರಿ. ಆರನೇ ತರಗತಿ ಸ್ಕೂಲಿಗೆ ಹೋಗ್ತೀವಿ. ಇಲ್ಲಿ ಆರನೇ ತರಗತಿಯಲ್ಲಿ ನೋಡ್ರಿ ಎಷ್ಟೊಂದು ಡೆಸ್ಕ್ಗಳು, ಎಷ್ಟೊಂದು ಸ್ವಚ್ಛ ದಕ್ಷತೆಯಿಂದ ಕೂಡಿದ್ದ ಶಾಲೆ ನೋಡ್ರಿ. ಸರ್ಕಾರಿ ಶಾಲೆ ಶಿಸ್ತಿನಿಂದ ಕೂಡಿದ ಉದಾಹರಣೆ ಇದು. ಇದು ಇಲ್ಲಿ ಗ್ರೀನ್ ಬೋರ್ಡ್ ಇದೆ. ಪ್ರತಿಯೊಂದು ಸಕಲ ಸೌಲಭ್ಯದಿಂದ ಮಕ್ಕಳಿಗೆ ಅನುಕೂಲ ಆಗುವಂತೆ ಇಲ್ಲಿ ಶಿಕ್ಷಕನ ಬೋಧನೆ ಮಾಡ್ತಾರೆ. ಇದು ಆರನೇ ಕ್ಲಾಸ್ ಶಾಲೆ. ಇದು ಸರ್ಕಾರಿ ಶಾಲೆಯ ವೈಶಿಷ್ಟ್ಯ. ಇವತ್ತು ಏಳನೇ ತರಗತಿ, ಇದೊಂದು ಏಳನೇ ತರಗತಿಯ ಸ್ಕೂಲು. ಇಲ್ಲಿ ಮಕ್ಕಳಿಗೂ ಸಹಿತ ಆರನೇ ಕ್ಲಾಸಿನಲ್ಲಿ ಹೇಗಿದೆ ಅದೇ ರೀತಿಯ ಸವಲತ್ತನ್ನು ಪ್ರಿನ್ಸಿಪಾಲರು ಮತ್ತು ಅವರ ಸಹ ಶಿಕ್ಷಕರು, ಅವರ ಮೇಲಾಧಿಕಾರಿಗಳು ಕೂಡಿಕೊಂಡು ಎಲ್ಲರ ಒಂದು ಸಮಯೋಚಿತ ಸಮಾಲೋಚನೆ ಮುಖಾಂತರ ಒಳ್ಳೆ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ದಾರೆ. ಇದು ಎಂಟನೇ ಕ್ಲಾಸು. ಅದು ಆರು ಏಳು ಎಂಟು. ಇದು ಒಂದು ಕೊಠಡಿ. ಇಲ್ಲಿಯೂ ಮಕ್ಕಳಿಗೆ ಕೂಡಲಿಕ್ಕೆ ಸ್ವಚ್ಛತೆ ನೋಡ್ರಿ ಎಷ್ಟೊಂದು ಕ್ಲೀನ್ ಐತಿ, ಎಲ್ಲಿಯೂ ಡಸ್ಟ್ ಇಲ್ಲ, ಎಲ್ಲಿಯೂ ಕಸ ಇಲ್ಲ, ಶುದ್ಧವಾದ ಬೆಳಕೈತಿ, ಅಲ್ಲಿ ಗಾಳಿ ವ್ಯವಸ್ಥೆ ಸಹಿತ ಐತಿ. ಮಕ್ಕಳಿಗೆ ಶಾಂತ ಚಿತ್ತದಿಂದ ಶಿಕ್ಷಣವನ್ನು ಪೂರೈಕೆ ಆಗುವಂಗೆ ಅವ್ರ ತಲೆಯಲ್ಲಿ ಹೋಗ್ಬೇಕಿರಲ್ಲ. ಇನ್ನು ನೆಕ್ಸ್ಟ್ ಬರ್ತೀನಿ ಒಂಬತ್ತನೇ ತರಗತಿ. ಇದು ಒಂಬತ್ತನೇ ತರಗತಿ.
ಒಂಬತ್ತನೇ ತರಗತಿಯಲ್ಲಿಯೂ ಸಹಿತ ಆರು ಏಳು ಎಂಟು ಹೇಗಿದೆ ಅದೇ ರೀತಿ ಇಲ್ಲಿಯೂ ಅಚ್ಚುಕಟ್ಟಾಗಿ ಗಾಳಿ, ಬೆಳಕು ಮತ್ತು ಶುಭ್ರ. ಇಲ್ಲಿ ಅವರ ಸಹ ಶಿಕ್ಷಕರು ಇದ್ದಾರೆ. ಆ ಸಹ ಶಿಕ್ಷಕರು ಸಹಿತ ಈ ಪ್ರಿನ್ಸಿಪಾಲ್ ಅವರ ಜೊತೆ ಕೂಡ್ಕೊಂಡು ಒಂದು ಒಳ್ಳೆಯ ತೆರನಾಗಿ ಇದೊಂದು ಫಲಿತಾಂಶದ ದಾಖಲೆ ಮುಖಾಂತರ ಈ ಶಾಲೆಯನ್ನು ಮುನ್ನಡೆಸಾಕತ್ತಾರೆ. ಇದೇ ಸರ್ಕಾರಿ ಮೊರಾರ್ಜಿ ದೇಸಾಯಿ ಸ್ಕೂಲ್ನಲ್ಲಿ ಕುಂಬಾರ್ ಅಂತ ಮ್ಯಾಥಮೆಟಿಕ್ಸ್ ಹೇಳ್ತಾರೆ. ಸರ್, ಏನು ಅನಿಸಿಕೆ? ಮಕ್ಕಳು ಎಷ್ಟೊಂದು ಖುಷಿಯಿಂದ ಬರ್ತಾರೆ, ನೀವು ಒಳ್ಳೆಯ ಬೋಧನೆ ಮಾಡ್ತೀರಿ ಅವರಿಗೆ. ಆ ಮಕ್ಕಳು ತಮ್ಮ ಉನ್ನತ ಭವಿಷ್ಯಕ್ಕಾಗಿ ಇವತ್ತು ಖಾಸಗಿ ಶಾಲೆಗೆ ಮಾರು ಹೋಗದೆ ಇದು ಸರ್ಕಾರಿ ಶಾಲೆಗೆ ಬರಾಕತ್ತಾರ. ನಿಮ್ಮದು ಏನು ಅನಿಸಿಕೆ ಇದೆ ಸರ್ ಮಕ್ಕಳ ಬಗ್ಗೆ?
ಮಕ್ಕಳು ಇಲ್ಲಿ ಎಂಟ್ರೆನ್ಸ್ ಪರೀಕ್ಷೆ ಬರೆದು ಆರನೇ ತರಗತಿಯಿಂದ ಹತ್ತನೇ ತರಗತಿ ಬಂದಿರ್ತಾರೆ. ಹಾಗೆ ಶಿಕ್ಷಕರ ಎಲ್ಲ ಸಹಕಾರದೊಂದಿಗೆ ಬೆಳಗ್ಗೆ ಮಾರ್ನಿಂಗ್ ತರಗತಿ ತರಗತಿಗಳು ನಡೀತವೆ. ಹಾಗೆ ಸಾಯಂಕಾಲ ಪೇಶಲ್ ತ ವಿಶೇಷ ತರಗತಿಗಳು ನಡೆದು ವಿದ್ಯಾರ್ಥಿಗಳು, ಶಿಕ್ಷಕರು ಸರಿಯಾಗಿ ಅವರಿಗೆ ಅಭ್ಯಾಸ ಮಾಡಿಸೋದ್ರ ಮೂಲಕ ಒಳ್ಳೆಯ ಫಲಿತಾಂಶ ಬರ್ತದೆ ಅಂತ ಹೇಳ್ತೀನಿ.
ಇಲ್ಲಿ ಡ್ರಾಯಿಂಗ್ ಟೀಚರ್ ಒಬ್ಬರಿದ್ದಾರೆ. ತಮ್ಮ ಹೆಸರು ಸರ್?
ಸರ್ ಅಬ್ದುಲ್ ರೆಹಮಾನ್.
ಅಬ್ದುಲ್ ರೆಹಮಾನ್ ಅವರೇ, ಮಕ್ಕಳಿಗೆ ಯಾವ ರೀತಿ ನೀವು ಡ್ರಾಯಿಂಗಿದ್ದು ವ್ಯವಸ್ಥೆ ಮಾಡಿಕೊಡ್ತೀರಾ ಅವರಿಗೆ? ಅವ್ರದ್ದು ಎಷ್ಟು ಇಂಟ್ರೆಸ್ಟ್ ಇರ್ತಿದ್ರು, ನಿಮ್ಮ ಅನಿಸಿಕೆ ಹೇಳಿದ್ರಲ್ಲಿ. ಇದು ಸರ್ಕಾರಿ ಶಾಲೆ.
ಇಲ್ಲ, ನಮ್ಮ ಇಲಾಖೆಯು ಮಕ್ಕಳಿಗಾಗಿ ಪ್ರತಿಯೊಂದು ಸಲಕರಣೆ ಕೊಡುತ್ತೆ, ಕಲರ್ ಪೇಂಟ್ಸು ಪ್ರತಿಯೊಂದು ಕೊಡ್ತಾಯಿದೆ. ಹೀಗಾಗಿ ಮಕ್ಕಳು ಡ್ರಾಯಿಂಗ್ ಕ್ಲಾಸ್ನಲ್ಲಿ ತುಂಬ ಇಂಟ್ರೆಸ್ಟಾಗಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಅದೇ ರೀತಿಯಾಗಿ ಇಂಟರ್ನ್ಯಾಷ್ನಲ್ ನ್ಯಾಷ್ನಲ್ ಲೆವೆಲಲ್ಲಿ ಒಂದು ಆರ್ಟ್ ಕಾಂಪಿಟೇಷನಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿ ಮಹಾಲಕ್ಷ್ಮಿ ಮೆಳವಂಕಿ ಅಂಥೇಳಿ ಅವಳು ಫಸ್ಟ್ ಪ್ರೈಸ್ ಆಗಿದೆ. ಅದೇ ರೀತಿಯಾಗಿ ತುಂಬ ಜನ ವಿದ್ಯಾರ್ಥಿಗಳು ಕೂಡ ಸರ್ಕಾರಕ್ಕೆ ಸರ್ಕಾರದಿಂದ ನಡೆಯುವಂಥ ಹೈಯರ್ ಗ್ರೇಡ್ ಎಕ್ಸಾಮಲ್ಲಿ ನಮ್ಮ ಶಾಲೆಯಿಂದ ಮಕ್ಕಳೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾರೆ. ಅದರಲ್ಲಿ ಒಳ್ಳೆ ಡಿಸ್ಟಿಂಕ್ಷನ್ ಆಗಿ ರಿಸಲ್ಟ್ ಕೊಡ್ತಾರೆ.
Okay, thank you. ಇಲ್ಲಿ ಕಂಪ್ಯೂಟರ್ ಕ್ಲಾಸು ಮಕ್ಕಳಿಗೆ ವಿಶೇಷವಾಗಿ ನೋಡಿರಿ, ಸರ್ಕಾರಿ ಶಾಲೆಯಲ್ಲಿ ಇವತ್ತು ನಾವು ಮೊದಲೆಲ್ಲ ವಿಚಾರ ಮಾಡ್ತಿದ್ವಿ, ಕಿಟಕಿನ ಹಂಚು ಇರ್ತಿರಲಿಲ್ಲ, ಕುಡಿಯೋಕೆ ನೀರು ಇರ್ತಿರಲಿಲ್ಲ. ಆದರೆ ಸರ್ಕಾರ ಇವತ್ತು ಎಷ್ಟೊಂದು ಸವಲತ್ತು ಕೊಡಾಕತ್ತೈತಿ. ಇಲ್ಲಿ ಗಣಕಯಂತ್ರದ ವ್ಯವಸ್ಥೆ ಮಾಡ್ಯಾರ. ಕಂಪ್ಯೂಟರ್ ಕ್ಲಾಸಸ್ ಮಕ್ಕಳಿಗೆ ಮೊರಾರ್ಜಿ ದೇಸಾಯಿ ಸರ್ಕಾರಿ ಸ್ಕೂಲ್ದಲ್ಲಿ ಅಲ್ಪಸಂಖ್ಯಾತರ ಇಲಾಖೆಯಿಂದ ನಡೆಸುವಂಥ ಈ ಸ್ಕೂಲಲ್ಲಿ ಗಣಕಯಂತ್ರ ಶಿಕ್ಷಕರು ಅದಾರ. ಏನಂತೀರಿ ಸರ್, ಮಕ್ಕಳು ಎಷ್ಟು ಹವ್ಯಾಸದಿಂದ ಕಲಿತಾರೆ ಗಣಕಯಂತ್ರವನ್ನು, ಕಂಪ್ಯೂಟರು
ಸರ್, ಪಠ್ಯೇತರ ವಿಷಯದ ಜೊತೆ ನಮ್ಮಲ್ಲಿ ಕಂಪ್ಯೂಟ್ರ್ ಲ್ಯಾಬ್ ಅಥವಾ ಟೆಕ್ನಾಲಜಿ ಡೆವಲಪ್ಮೆಂಟ್ ಬಗ್ಗೆ ಅವರಿಗೆ ಅವೇರ್ನೆಸ್ಸನ್ನು ಹೇಳ್ಕೊಡ್ತೀವಲ್ಲ. ವೆಲ್ ಎಕ್ವಿಪ್ಡ್ ಕಂಪ್ಯೂಟರ್ ಲ್ಯಾಬ್ಸ್ ಅದಾವೆ. ಆಲ್ಮೋಸ್ಟ್ ಒಂದು ಮೂವತ್ತೈದು ನಲ್ವತ್ತು ಕಂಪ್ಯೂಟರ್ಸ್ ಇದಾವೆ. ಆಮೇಲೆ ಇಂಟರ್ನೆಟ್ ಫೆಸಿಲಿಟಿ ಇದೆ. ಅವ್ರಿಗೆ ಬೇಕಾದಂಥ ಎಲ್ಲ ಈಗ ಈಗಿನ ಜಗತ್ತಿನಲ್ಲಿ ಏನು ಬೇಕು ಅವರಿಗೆ, ಒಂದು ಟೆಕ್ನಾಲಜಿಕಲ್ ಅಡ್ವಾನ್ಸ್ಮೆಂಟ್ ಏನು ಬೇಕು ಎಲ್ಲ ಥರನೂ ಎಜುಕೇಷನ್ ಅವ್ರಿಗೆ ಕೊಡ್ತಾ ಇದ್ದೀವಿ ಸರ್. ಅವರಿಗೆ
ತುಂಬ ಇಂಟ್ರೆಸ್ಟ್ಲೇ ಕಲಿತಾರೆ ಅವರು.
ಇಂಟ್ರೆಸ್ಟ್ನಾಗಿ ಮಾಡ್ತಾರೆ ಸರ್, ಚೆನ್ನಾಗಿ ಕಲಿತಾರಲ್ಲ ಹುಡುಗರು.
ಯಾಕೆಂದರೆ ಕಂಪ್ಯೂಟರ್ ಇಲ್ಲದೆ ಭವಿಷ್ಯ ಇಲ್ಲ ಈಗ.
ಭವಿಷ್ಯ ಇಲ್ಲ ಇವತ್ತಿನ ಜಗತ್ತಿನಲ್ಲಿ ಕಂಪ್ಯೂಟರ್ ಇಲ್ಲದೆ ಬೇರೆ ಏನೂ ಇಲ್ಲ. ಸೊ ಅದಕ್ಕಾಗಿ ನನ್ನ ಹೆಸರು ವಿಕಾಸ್ ಕಾಂಬ್ಳೆ ಅಂತ, ನಾನು ಗಣಕಯಂತ್ರ ಶಿಕ್ಷಕ ಶಿಕ್ಷಕರಾಗಿ ಇಲ್ಲಿ ಕೆಲಸ ಮಾಡ್ತಾಯಿದ್ದೀನಿ.
ತಮ್ಮ ಹೆಸರು?
ಸೊ ಸ್ಟೂಡೆಂಟ್ಸು ಚೆನ್ನಾಗಿ ಕಲಿತಾರೆ ಎಲ್ಲರೂ.
ಮೊರಾರ್ಜಿ ದೇಸಾಯಿ ಸ್ಕೂಲ್ದಲ್ಲಿ ನೋಡಿ, ನಾವು ಗಣಕಯಂತ್ರದ ಒಂದು ಸಂದರ್ಶನ ತೊಗೊಂಡಿವಿ. ಒಂದು ತಮ್ಮ ಅನಿಸಿಕೆ ಹೇಳಿದರು. ಪ್ರಿನ್ಸಿಪಾಲ್ರು ನಮ್ಮ ಜೊತೆ ಇದ್ದಾರೆ, ಅರುಣ್ ಕುಮಾರು. ಅರುಣ್ ಕುಮಾರ್ ಅಂದರೆ ಒಂದು ಸೇನಾಪತಿ ಇದ್ದಂಗೆ. ಸೈನಿಕರೆಲ್ಲ ಬೇಕಲ್ಲ, ದಂಡನಾಯಕ ಇರಬೇಕು, ಸೇನಾಪತಿ ಬೇಕು, ಇದಕ್ಕೆ ಮಂತ್ರಿಗಳ ನಿರ್ದೇಶನ ಬೇಕು, ಇಲ್ಲಿ ಶಾಸಕರ ಸಲಹೆ ಬೇಕು, ಸಮಾಜ ಸೇವಕರ ಒಂದು ನಿರ್ದೇಶನ ಬೇಕು. ಇವೆಲ್ಲ ಕೂಡಿದ ಮೇಲೆ ಅವ್ರಿಗೊಂದು ಶಕ್ತಿ ಬರೋದು. ಈಗ ಇಲ್ಲಿ ನನ್ನ ಜೊತೆ ಮಾತಾಡಲಿಕ್ಕೆ ಹಿಂದಿಯಲ್ಲಿಯೂ ಸಹಿತ ಈ ಮೊರಾರ್ಜಿ ದೇಸಾಯಿ ಸ್ಕೂಲ್ದಲ್ಲಿ ಒಂದು ಸಬ್ಜೆಕ್ಟ್ ಇದೆ, ಅವ್ರು ಹಿಂದಿ ಬೋಧನೆ ಮಾಡ್ತಾರೆ. ಸರ್, ತಮ್ಮ ಹೆಸರು?
ಸರ್, ಆನಂದ್ ಪಾಟೀಲ್ ಅಂತೇಳಿ. ಒಂದು ಖುಷಿ ವಿಚಾರ, ನಂಬರ್ ಒನ್ ಶಾಲೆ ಜೊತೆಗೆ ನಂಬರ್ ಒನ್ ಚಾನಲ್ ಸರ್ ಇವತ್ತು. ಯಾಕೆಂದರೆ ಬೆಳಗಾವಿ ಸಿಟಿಯಲ್ಲಿ ನಮ್ಮದೇ ಟಾಪ್ ರಿಸಲ್ಟ್ ಶಾಲೆ ಸರ್. ಅಂದರೆ ಅಷ್ಟು ಇಲ್ಲಿ ಟೀಮ್ ವರ್ಕ್ ನಡೀತಾ ಇದೆ. ಜೊತೆಗೆ ನಮ್ಮ ಹಿಂದಿ ಭಾಷೆ ವಿಷಯದ ಬಗ್ಗೆ ಹೇಳಬೇಕಂದ್ರೆ ಸರ್, ಪ್ರತಿ ಇಲ್ಲಿ ಬಂದು ನಾನು ನಾಲ್ಕು ವರ್ಷ ಆಯಿತು. ನಾಲ್ಕು ವರ್ಷವೂ ಫಸ್ಟ್ ವರ್ಷ ಒಂಬತ್ತು ಔಟ್ ಆಫ್ ಔಟ್ ಬಂದಿತ್ತು. ಎರಡನೇ ವರ್ಷ ಹದಿಮೂರು ಬಂತು ಸರ್. ಮೂರನೇ ವರ್ಷ ಮೂರು ಬಂತು. ಈಗ ನಾಲ್ಕನೇ ವರ್ಷದಲ್ಲಿ ಏಳು ಔಟ್ ಆಫ್ ಔಟ್ ಬಂದಿದೆ ಸರ್. ಹಿಂದಿ ವಿಷಯದಲ್ಲಿ ಅತ್ಯುತ್ತಮವಾಗಿ ರಾಷ್ಟ್ರಭಾಷೆ ಮಕ್ಕಳು ಭಾಳ ಆಸಕ್ತಿ ಕೊಟ್ಟು ಕಲಿತಾ ಇದ್ದಾರೆ. ಜೊತೆಗೆ ನಮ್ಮ ಶಾಲೆಯಲ್ಲಿರೋ ಟೀಮ್ ವರ್ಕ್ ಹೆಂಗಿದೆ ಸರ್, ಹೆಂಗಂದರೆ ಕ್ಯಾಪ್ಟನ್ ಯಾವ ರೀತಿ ಗೈಡ್ ಮಾಡ್ತಾರೋ ಆ ರೀತಿ ಗೆದ್ಕೊಂಡೋಗಿ ನಾಲ್ಕು ವರ್ಷ ಸತತ ಕಪ್ ನಾವೇ ಗೆದ್ಕೊಂಡು ಬಂದಿದ್ದೀವಿ ಬೆಳಗಾವಿಲಿ. ಮುಂದಿನ ವರ್ಷವೂ ನಮ್ಮದೇ ಶಾಲೆ ಕೀರ್ತಿ ಇದ್ದೇ ಇರುತ್ತೆ ಸರ್.
ನೋಡಿ, ಓ, ಹಿಂದಿ ಶಿಕ್ಷಕರ ಅನಿಸಿಕೆ ನೋಡಿ. ಈಗ ಖಾಸಗಿ ಶಾಲೆಗೆ ಪೈಪೋಟಿ ಕೊಟ್ಟು ಮುನ್ನುಗ್ಗಾಕತ್ತಾರ. ಇಲ್ಲಿ ಒಂದು ನಯಾ ಪೈಸೆ ಖರ್ಚಿಲ್ಲ, ಅಲ್ಲಿ ಲಕ್ಷಾಂತರ ರೂಪಾಯಿ ಹಾಕ್ತೀರಿ. ಆಯ್ಕೆ ನಿಮ್ದೈತಲ್ಲ. ಬಡವರು ಎಷ್ಟೋ ಶಿಕ್ಷಣ ವಂಚಿತರಾಗಿ ತಮ್ಮ ಮಕ್ಕಳು ಸಣ್ಣ ಸಣ್ಣ ವ್ಯಾಪಾರ ಮಾಡ್ಕೋತು, ನಮ್ಮ ಮಕ್ಕಳಿಗೆ ಏನು ರೀ ತುಟ್ಟಿ ಭಾಳ ಆಗೈತಿ, ಫೀಸ್ ಐತ್ರಿ, ಅದೈತ್ರಿ. ಆದ್ರೆ ಸ್ವಲ್ಪ ಜ್ಞಾನ ತೆರಿ ಓಡಿಸ್ರಿ, ಅವ್ರು ಇವ್ರ ಸಲಹೆ ಕೇಳ್ರಿ. ನೇರವಾಗಿ ಮೊರಾರ್ಜಿ ದೇಸಾಯಿಯಲ್ಲಿ ಎಕ್ಸಾಮ್ ಇರ್ತಾವೆ, ಆ ಎಕ್ಸಾಮ್ದಲ್ಲಿ ಕೂತು ಉತ್ತೀರ್ಣರಾಗಿ ರ್ಯಾಂಕ್ ಮುಖಾಂತರ ಬಂದ ತಕ್ಷಣ ಇಲ್ಲಿ ಮೊದಲ ಪ್ರಾತಿನಿಧ್ಯತೆ ಕೊಡ್ತಾರೆ. ಇಲ್ಲಿ ಒಳ್ಳೆಯ ಶಿಕ್ಷಕ ಒಂದೈತಿ. ಇನ್ನು ನಾನು ಈ ಎರಡನೇ ಮಡಿಗೆ ಹೋಗ್ತೇನೆ. ಅಲ್ಲಿ ಪ್ರಯೋಗಾಲಯಗಳಿದಾವೆ, ಡಿಸೈನ್ಗಳದಾವ. ಯಾವ ರೀತಿ ಇಲ್ಲಿ ಪ್ರಿನ್ಸಿಪಾಲ್ರು ಮತ್ತು ಅವರ ಸಹ ಶಿಕ್ಷಕರು ಒಂದು ಟೀಮ್ ವರ್ಕ್ ಮಾಡಿಕೊಂಡು ಒಂದು ಒಳ್ಳೆಯ ತೆರನಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ನಗರದಲ್ಲಿರುವಂಥ ಈ ಶಾಲೆ ಒಂದು ಉನ್ನತ ಮಟ್ಟಕ್ಕೆ ಹೋಗಲಿ, ನಾಕಂಡ ಅಪರೂಪದ ಮೊರಾರ್ಜಿ ದೇಸಾಯಿ ಶಾಲೆ ಅಂತ ನಾನು ಎರಡನೇ ಮಡಿಗೆ ಹೋಗ್ತಾ ಇದ್ದೀನಿ. ದೈಹಿಕ ಶಿಕ್ಷಣದ ಚಟುವಟಿಕೆಗಳು ನೋಡ್ರಿ, ಡಿಸೈನಿಂಗು, ಡ್ರಾಯಿಂಗು ಪ್ರತಿಯೊಂದು ಇಲ್ಲಿ ಆ ಆಟೋಮೆಟಿಕ್ ಮಷಿನ್ದಲ್ಲಿ ಪ್ರಿಂಟ್ ಮಾಡಿದಂಗೆ ಕಾಣ್ತೈತಲ್ರಿ. ಇವೆಲ್ಲ ಮಕ್ಕಳು ಶಿಕ್ಷಕರು ಕೂಡ್ಕೊಂಡು ಅವರ ಸಲಹೆ ಸ ಸೂಚನೆ ಮುಖಾಂತರ ಇಲ್ಲಿ ಪ್ರತಿಯೊಂದು ಭಾವಚಿತ್ರಗಳನ್ನ ಅಂಟಿಸಿದ್ದಾರೆ. ಅದರ ಜೊತೆಗೆ ಆಟಿಕೆ ಸಾಮಾನುಗಳಿದ್ದಾವೆ. ಮಕ್ಕಳಿಗೆ ದೈಹಿಕವಾಗಿ ಶಕ್ತಿ ಹೊಂದಲು ಆ ಶಕ್ತಿ ಬೇಕು. ಪ್ರತಿಯೊಂದು ಇಲ್ಲಿ ಕ್ರಿಕೆಟು, ಆಮೇಲೆ ಫುಟ್ಬಾಲ್ ಇದೆ, ವಾಲಿಬಾಲ್ ಇದೆ, ಡ್ರಮ್ಸ್ ಇದೆ, ಲೇಜಿಮ್ ಇದೆ. ಪ್ರತಿಯೊಂದು ಇಲ್ಲಿ ಆಟಿಕೆ ಸಾಮಾನುಗಳು ಸಹಿತ ಇದ್ದಾವೆ. ಇದೊಂದು ಸುಸಜ್ಜಿತವಾದ ಒಂದು ಕೊಠಡಿ. ಆಮೇಲೆ ಇಲ್ಲಿ ಕೇರಮ್ ಇದೆ, ಇಲ್ಲಿ ಚೆಸ್ ಸಹಿತ ಇದೆ. ಮಾನಸಿಕ ನೆಮ್ಮದಿಯಿಂದ ಒಂದು ಖುಷಿ ಪಡುವ ಸಲುವಾಗಿ ಈ ಶಾಲೆಯಲ್ಲಿ ಒಂದು ಒಳ್ಳೆಯ ಶಿಕ್ಷಣ ಕೊಡುವ ಜೊತೆಗೆ ಆಟಿಕೆ ಸಾಮಾನು ಸಹಿತ ಇದೆ ನೋಡಿ. ಮಕ್ಕಳಿಗೆ ಒಂದು ಎಷ್ಟೊಂದು ಖುಷಿ. ಪಥಸಂಚಲನ ಕಾರ್ಯಕ್ರಮ, ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ. ಅಲ್ಲಿ ಈ ಶಾಲೆ ನಾಲ್ಕು ವರ್ಷದಿಂದ ಕಪ್ ಹೊಡ್ಕೋತಾ ಬಂದೈತಂತ್ರಿ. ಅಂದರೆ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀತೈತಿ ಶಾಲೆ ಇದು. ಇನ್ನು ಕಾಲೇಜು ಪ್ರಾರಂಭ ಆಗೈತಿ. ಇಲ್ಲಿರುವ ಶಿಕ್ಷಕರು ಸಹಿತ ಒಂದು ಒಳ್ಳೆಯ ಬೋಧನೆ ಮಾಡಾಕತ್ತಾರ. ಆ ಮಕ್ಕಳು ಸಹಿತ ಅವರ ಭವಿಷ್ಯವನ್ನು ಉಜ್ವಲ ಮಾಡ್ಕೊಳಕತ್ತಾರ. ಹಾಗಾದರೆ ಇನ್ನು ನೆಕ್ಸ್ಟು ನಾನು ಗಣಕಯಂತ್ರ ಕೊಠಡಿಗೆ ಹೋಗ್ತೀನಿ. ಇಲ್ಲಿದೆ ನೋಡಿ ಡಿಸೈನು, ಡ್ರಾಯಿಂಗ್ ಮಾಸ್ಟರ್ ಅವ್ರದ್ದು, ಅವರ ಪರಿಶ್ರಮ ನೋಡ್ರಿ. ನೋಡ್ರಿ ಇಲ್ಲಿ ಇಲ್ಲಿ ಈ ಕೈಯಾರೆ ಮಾಡಿದ್ದು ಎಲ್ಲ ಇದು. ಇಲ್ಲಿ ಪ್ರತಿಯೊಂದು ಜ್ವಲಂತ ಸಾಕ್ಷಿ ಮುಖಾಂತರ ನಾನು ನಿಮಗೆ ತೋರ್ಸಾಕತ್ತೇನೆ. ಈ ಶಾಲೆಗೆ ಭೇಟಿ ಕೊಟ್ಟ ನಂತರ ನನಗೂ ಒಂದು ಭಾಳ ತುಂಬ ಖುಷಿ. ಸರ್ಕಾರಿ ಶಾಲೆಯಲ್ಲಿ ಏನೇನು ಐತ್ರಪ್ಪ ಅಂತ ನಾವು ವಿಚಾರ ಮಾಡ್ತಿದ್ವಿ, ಆದರೆ ಇಲ್ಲಿ ಖಾಸಗಿ ಶಾಲೆಗಿಂತಲೂ ಹೈಟೆಕ್ ಶಿಕ್ಷಣ ಮತ್ತು ಹೈಟೆಕ್ ಶಿಕ್ಷಕ ವರ್ಗ ಸಹಿತ ಐತಿ. ಇಲ್ಲಿ ಪ್ರತಿಯೊಂದು ಭಾವಚಿತ್ರಗಳನ್ನ ನೀವು ನೋಡ್ಬೋದು. ಇದನ್ನೆಲ್ಲ ಮಕ್ಕಳು ತಯಾರು ಮಾಡಿದ್ದು, ಅವರಿಗೆ ನಿರ್ದೇಶನ ಕೊಟ್ಟಿದ್ದು ಡ್ರಾಯಿಂಗ್ ಮಾಸ್ಟರ್ ಅವರು ಇದ್ದಾರೆ. ಈ ಕೊಠಡಿಯಲ್ಲಿ ಡಿಸೈನ್ ಮುಖಾಂತರ welcome to my art world ನೋಡಿ. ಒಂದು ಸರ್ಕಾರಿ ಶಾಲೆ, ಮೊರಾರ್ಜಿ ದೇಸಾಯಿ ಶಾಲೆ ಅಂದ ತಕ್ಷಣ ಮೂಗು ಮುರಿಯೋರು ಭಾಳ ಜನ ಇದ್ದರು. ಸರ್ಕಾರಿ ಶಾಲೆ ಏನು ಕಲಿತಾರೆ ಬಿಡ್ರಿ ಅಂತೇಳಿ ಹತ್ತತ್ತು ಲಕ್ಷ ಡೊನೇಷನ್ ಕೊಟ್ಟು ಸಹಿತ ಇವತ್ತು ರ್ಯಾಂಕ್ ಬರಲಿಲ್ಲ. ಇದೇ ಬಾಗಲಕೋಟೆಯಲ್ಲಿ ಇತಿಹಾಸ ನಿರ್ಮಾಣ ಮಾಡಿದ್ದು ಒಂದು ಹೆಣ್ಮಗಳು. ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ತಂದು ಈ ಮೊರಾರ್ಜಿ ದೇಸಾಯಿಗೆ ಇಡೀ ಕರ್ನಾಟಕದಲ್ಲಿ ಎಷ್ಟು ಮೊರಾರ್ಜಿ ದೇಸಾಯಿ ಸ್ಕೂಲ್ಗಳದಾವ ಈ ಎಲ್ಲಕ್ಕೂ ಒಂದು ವಜ್ರದ ಕಿರೀಟ ತಂದಂಥ ಆ ಹುಡುಗಿ. ಇದು ಒಂದು ಹೆಮ್ಮೆ ಪಡಬೇಕು. ಈಗ ನಾನು ಗಣಕಯಂತ್ರದ ಮುಖಾಂತರ ಹೋಗ್ತೀನಿ ನೋಡಿ. ಗಣಕಯಂತ್ರ ಇವು ಮುಂದಿನ ಭವಿಷ್ಯಕ್ಕೆ ಬೇಕು. ಹಾಂ, ಇದು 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 ಒಂದು ನೋಡಿ, ಭಾಳ ಪ್ರಮುಖವಾದ ಗ್ರಂಥಾಲಯ ಇದೆ, ಡಿಜಿಟಲ್ ಗ್ರಂಥಾಲಯ. ಆಧುನಿಕ ಕಾಲದಲ್ಲಿ ಇವತ್ತು ಭವಿಷ್ಯ ರೂಪಣೆಗೊಳ್ಬೇಕಾದ್ರೆ ಇವತ್ತು ಗಣಕಯಂತ್ರದ ಜೊತೆ ಡಿಜಿಟಲ್ ಲೈಬ್ರರಿ. ಇಲ್ಲಿ ಎಷ್ಟೊಂದು ಅಚ್ಚುಕಟ್ಟಾಗಿ, ಶಿಸ್ತಾಗಿ, ಸ್ವಚ್ಛವಾಗಿ ಈ ಡಿಜಿಟಲ್ ಲೈಬ್ರರಿಯನ್ನು ಇಲ್ಲಿ ಅಳವಡನೆ ಮಾಡಿದ್ದಾರೆ. ಆಮೇಲೆ ಮ್ಯಾಲ್ಯೂನ್ ಮ್ಯಾನ್ಯುವಲ್ ಲೈಬ್ರರಿನೂ ಇದೆ, ಪುಸ್ತಕಗಳನ್ನು ಸಹಿತ ಸಂಗ್ರಹ ಮಾಡಿದ್ದಾರೆ. ಡಿಕ್ಷನರಿಗಳಿದಾವೆ, ಅನೇಕ ಮಹಾತ್ಮರ, ಅನೇಕ ಕವಿ ಸಾಹಿತಿಗಳ ಪುಸ್ತಕಗಳು ಸಹಿತ ಅದಾವೆ. ಅವರ ಇತಿಹಾಸ, ಸಾಮ್ರಾಜ್ಯ ಪ್ರತಿಯೊಂದು ಇಲ್ಲಿ ನಾವು ಜ್ವಲಂತ ಸಾಕ್ಷಿ ಮುಖಾಂತರ ನೋಡ್ಬೋದು. ಸ ಘನ ಸರ್ಕಾರ ಎಷ್ಟೊಂದು ಮುತುವರ್ಜಿ ವಹಿಸಿ ಇಷ್ಟೊಂದು ಸಲಕರಣೆಗಳನ್ನ ಕೊಟ್ಟು ಮಕ್ಕಳ ಭವಿಷ್ಯಕ್ಕೆ ಒಂದು ಒಳ್ಳೆಯ ಅವಕಾಶ ಮಾಡಿಕೊಟ್ಟಿದೆ. ಈಗ ನಾನು ಗಣಕಯಂತ್ರ ಕೊಠಡಿಗೆ ಹೋಗ್ತೀನಿ ನೋಡಿ. ಸೈನ್ಸ್ ಮಕ್ಕಳಿಗೆ ಪ್ರಯೋಗಾಲಯ ಸಹಿತ ಎಷ್ಟೊಂದು ಅಚ್ಚುಕಟ್ಟಾಗಿ ಪ್ರತಿಯೊಂದು ಶರೀರದ ಅವಯವಗಳ ಭಾಗಗಳ ವಿಭಾಗಗಳು ಎಲ್ಲಿ ಏನು ಇರ್ತೈತೆ ಅನ್ನೋದೆಲ್ಲ ತೋರಿಸೋ ಸಲುವಾಗಿ ಜ್ವಲಂತ ಸಾಕ್ಷಿ ಮುಖಾಂತರ ಇಲ್ಲಿ ಎಲ್ಲ ವಸ್ತುಗಳನ್ನ ಸಹಿತ ಸರ್ಕಾರ ಮಕ್ಕಳ ಒಳ್ಳೆಯ ಬೋಧನೆಗಾಗಿ ಕೊಟ್ಟೈತಿ. ಇಲ್ಲಿಯೂ ಸಹಿತ ನೋಡ್ರಿ, ಇವೆಲ್ಲ ದೃಶ್ಯಗಳನ್ನ ಯಾಕೆ ತೋರ್ಸಾಕತ್ತೀನಿ ನಾ? ಸರ್ಕಾರಿ ಶಾಲೆಯಲ್ಲಿ ಇಂಥ ಅತ್ಯಾಧುನಿಕ ಸೌಲಭ್ಯ ಸಿಗ್ತಾವೋ ಅನ್ನೋ ಒಂದು ನಿಮಗೆ ಸ್ವತಃ ಅನುಭವ ಆಗಬೇಕು. ನೀವು ನೇರವಾಗಿ ಸರ್ಕಾರಿ ಶಾಲೆಗೆ ಹೋಗ್ಬೇಕು, ಕಲಿಬೇಕು. ಸರ್ಕಾರಿ ಶಾಲೆಯೂ ಸರ್ಕಾರ ಎಷ್ಟೊಂದು ಕೋಟಿ ಕೋಟಿಗಟ್ಟಲೆ ಅನುದಾನ ಕೊಟ್ಟು ಮಕ್ಕಳ ಭವಿಷ್ಯ ನಿರ್ಮಾಣ ಮಾಡುವ ಸಲುವಾಗಿ ಇಂಥ ಎಲ್ಲ ಸಲಕರಣೆಗಳನ್ನ ಕೊಟ್ಟಿದ್ದಾರೆ. ಇದು ನೋಡಿರಿ, ಸೈನ್ಸ್ ಲ್ಯಾಬ್ ಹೇಗಿದೆ. ಇದೊಂದು ಖಾಸಗಿ ಶಾಲೆಗೆ ನಾವು ಪ್ರವೇಶ ಮಾಡಿದಂಗೆ ಆಗ್ತೈತಿ. ಅಲ್ಲಿ ಲಕ್ಷ ಲಕ್ಷ ಗಟ್ಟಲೆ ಡೊನೇಷನ್ ತುಂಬೋದು, ಶಿಕ್ಷಣ ಮಾತ್ರ ಜೀರೋ. ಆದರೆ ಸರ್ಕಾರಿ ಶಾಲೆಯಲ್ಲಿ ಉಚಿತ, ಎಲ್ಲವೂ ಉಚಿತ, ರ್ಯಾಂಕ್ ಸಹಿತ ಮಾಡಿ ಕೊಡಾಕತ್ತಾರ. ಈ ಎಲ್ಲ ಸಹ ಶಿಕ್ಷಕರಿಗೂ ಸಹಿತ ನಮ್ಮ ನಂಬರ್ ಒನ್ ನ್ಯೂಸ್ ಪರವಾಗಿ ಈ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಇಲ್ಲಿರುವಂಥ ಪ್ರಿನ್ಸಿಪಾಲರಿಗೂ ಸಹಿತ ವಿಶೇಷ ಅಭಿನಂದನೆಗಳ ಸಲ್ಲಿಸ್ತೇನೆ. ಮುಂದಿನ ವರ್ಷ ಇನ್ನೂ ಹೆಚ್ಚಿನ ಉನ್ನತ ವ್ಯಾಸಂಗ ಮಾಡಲಿ, ಉನ್ನತ ವ್ಯಾಸಂಗಕ್ಕೆ ಇಲ್ಲಿಯ ಮಕ್ಕಳು ಒಳ್ಳೊಳ್ಳೆಯ ಸ್ಥಾನಗಳಿಗೆ ಹೋಗಲಿ ಅನ್ನೋದೇ ನನ್ನ ಆಶೆ. ಮಕ್ಕಳಿಗೆ ಶಾರೀರಿಕ ಶಿಕ್ಷಣ ಭಾಳ ಇಂಪಾರ್ಟೆಂಟ್ ರೀ. ವ್ಯಾಯಾಮದ ಶಿಕ್ಷಣ, ಪಿ ಇ ಫಿಸಿಕಲ್ ಎಜುಕೇಷನ್ ಅಂತಾರೆ. ಆ ಸಬ್ಜೆಕ್ಟದ ಟೀಚರು ಇಲ್ಲಿ ಅದಾರ ಸರ್ಕಾರಿ ಶಾಲೆಯಲ್ಲಿ. ಮಕ್ಕಳಿಗೆ ವಿದ್ಯೆಯ ಜೊತೆ ಜೊತೆಗೆ ಶಾರೀರಿಕ ವ್ಯಾಯಾಮ ಬೇಕಲ್ರಿ. ಅವ್ರ ಜೊತೆ ಈಗ ನಾನು ಮಾತಾಡ್ತೀನಿ, ಅವ್ರ ಅನಿಸಿಕೆ ಮಕ್ಕಳ ಬಗ್ಗೆ ಏನು ಅಭಿಪ್ರಾಯ ಸರ್? ಶಾರೀರಿಕ ಶಿಕ್ಷಣ ಬಗ್ಗೆ ಎಷ್ಟೊಂದು ಆಸಕ್ತಿ ವಹಿಸ್ತಾರೆ?
ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ರಾಮತೀರ್ಥನಗರ್, ಬೆಳಗಾವಿ. ಇಲ್ಲಿ ಕಳೆದ ನಾನು ಎರಡು ವರ್ಷಗಳಿಂದ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಇಲ್ಲಿ ಮಕ್ಕಳ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಮಕ್ಕಳು ಅದ್ಭುತವಾಗಿರ್ತಕ್ಕಂಥ ಸಾಧನೆ, ಒಂದು ಕ್ರೀಡಾ ಚಟುವಟಿಕೆಯಲ್ಲಿ ಪಾಲ್ಗೊಳ್ತಾರೆ. ಪ್ರತಿಯೊಂದು ಚಟುವಟಿಕೆಯಲ್ಲಿ ಮನಸಾಪೂರ್ವಕವಾಗಿ ಪಾಲ್ಗೊಂಡು ತಮ್ಮ ಒಂದು ಸಾಮರ್ಥ್ಯವನ್ನು ತೋರ್ಪಡಿಸ್ತಾರೆ. ಕ್ರೀಡೆಯಲ್ಲಿ ಕಬಡ್ಡಿಯಲ್ಲಿ ಸುಮಾರು ತಾಲೂಕು ಮಟ್ಟವರೆಗೆ ಹೋಗಿದ್ದೀವಿ. ಚೆಸ್ಸದಲ್ಲಿ ವಿಶೇಷವಾಗಿ ಎರಡು ಸಲ ನಾನು ಕಾರ್ಯನಿರ್ವಹಿಸ್ತಾ ಇರುವ ಈ ಎರಡು ವರ್ಷದಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರತಿಸ್ಪರ್ಧಿಯಾಗಿ ರಾಜ್ಯದ ಟಾಪ್ ಟೆನ್ ಆಯ್ಕೆಯಲ್ಲಿ ನಾವು ಟಾಪ್ ನೈನು ಏಟು ಈ ಹಂತದಲ್ಲಿ ಹೊರಗಡೆ ಬಂದಿದ್ದೀವಿ. ಖಂಡಿತವಾಗಿ ಇನ್ನು ಮುಂದಿನ ವರ್ಷದಲ್ಲಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆ ಆಯ್ಕೆ ಆಗ್ತೀವಿ ಅಂತಕ್ಕಂಥ ನಂಬಿಕೆ ಇಲ್ಲಿದೆ. ಇಲ್ಲಿ ನಮ್ಮ ಪ್ರಾಂಶುಪಾಲರು ಹಾಗೂ ಎಲ್ಲ ಶಿಕ್ಷಕರು ಹಾಗೂ ಜಿಲ್ಲಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಕಾರ್ಯನಿರ್ವಹಿಸ್ತಾ ಇರತಕ್ಕಂಥ ನನಗೆ ಭಾಳಷ್ಟು ಖುಷಿ ಇದೆ. ನಮ್ಮ ಶಾಲೆ ಒಂದು ಶ್ರೇಷ್ಠ ಶಾಲೆ ಅನ್ನುವ ಹೆಮ್ಮೆ ಹೆಮ್ಮೆ ನನಗಿದೆ ಸರ್.
ತುಂಬ ಸಂತೋಷ. ಈಗ ಗರ್ಭಗುಡಿ ಪ್ರವೇಶ ಮಾಡೋಕ್ಕಿಂತ ಮುಂಚಿತ ಅರ್ಚಕ್ ಬೇಕಲ್ರಿ. ಇದೊಂದು ವಿದ್ಯಾಕಾಶಿ. ಎಲ್ಲಿ ವಿದ್ಯೆ ಐತಿ ಆ ವಿದ್ಯೆಗೆ ಒಳಗಡೆ ಹೋಗ್ಬೇಕಾದ್ರೆ ಒಬ್ಬರು ಯಾವುದೇ ಒಂದು ಗರ್ಭಗುಡಿ ಪ್ರವೇಶ ಮಾಡ್ಬೇಕಾದ್ರೆ ಒಬ್ಬರು ಅರ್ಚಕ್ ಬೇಕಿರಲ್ಲ. ಅರ್ಚಕಿಲ್ದ ಗರ್ಭಗುಡಿ ಪ್ರವೇಶ ಮಾಡೋಕ್ಕೆ ಬರೋಂಗಿಲ್ಲ. ಆ ಅರ್ಚಕನ ಸ್ಥಾನ ವಹಿಸಿದಂಥ ಪ್ರಥಮ ದರ್ಜೆ ಗುಮಾಸ್ತರು ಇವರು. ಸ್ಕೂಲಲ್ಲಿ ಮೊದಲು ಎಂಟ್ರೆನ್ಸ್ ಹೋಗ್ಬೇಕಾದ್ರೆ ಅಲ್ಲಿ ಮಾಹಿತಿ ಕೊಡೋರು ಇವರು. ಇದು ಭಾಳ ಇಂಪಾರ್ಟೆಂಟ್ ಪೋಸ್ಟ್ ರೀ. ಆಮೇಲೆ ಪ್ರಿನ್ಸಿಪಾಲ್, ಆಮೇಲೆ ಶಿಕ್ಷಕ, ಆಮೇಲೆ ಅಡ್ಮಿಷನು, ಆಮೇಲೆ. ಆದರೆ ನಿಮಗೆ ಸೂಕ್ತವಾದ ಸಲಹೆ ಮಾರ್ಗದರ್ಶನ ಕೊಡುವಂಥ ಪಿ ಆರ್ ಒ ಅಂತಾರೆ ರೀ, ಪಬ್ಲಿಕ್ ರಿಲೇಷನ್ ಆಫೀಸರ್ ಅಂತಾರೆ. ಅದು ಒಂದು ಪ್ರಥಮ ದರ್ಜೆಯ ಆಫೀಸ್ ಸೂಪ್ರಿಡೆಂಟ್, ಪ್ರಥಮ ದರ್ಜೆಯ ಸಹಾಯಕ ಅಂತಾರೆ. ಅವರೇ ಈಗ ನನ್ನ ಜೊತೆ ಅದಾರ. ಮಕ್ಕಳಿಗೆ ಯಾವ ರೀತಿ ನೀವು ನಿಮ್ಮ ಸಲಹೆ ಸೂಚನೆ ಕೊಡ್ತೀರಿ? ಯಾಕಂದರೆ ಗರ್ಭಗುಡಿ ಪ್ರವೇಶ ಮಾಡುವಾಗ ನೀವೇ ಮ ಪೂಜಾರಿ ಇದ್ದಂಗಲ್ಲ ರೀ. ಹಾಂ, ನಿಮ್ಮನ್ನು ಕೇಳೋ ಒಳಗೆ ಹೋಗ್ಬೇಕ್ರಲ್ಲ.
ಹಾಂ, ನೀವು ಸ್ವಾಮಿಗಳು ಹೋದಿರಿ, ಅದು ದೇವ್ರು ಒಳ್ಳೇದ ಮಾಡಲಿ. ಯಾವಾಗ ಮಕ್ಕಳಿಗೆ ಬರ್ತಾರೆ ಭಾಳ ಸಹಾನುಭೂತಿಯಿಂದ ಅವ್ರಿಗೆ ಕೇಳಿದ ತಕ್ಷಣ ಭಾಳ ಖುಷಿ ಪಡ್ತಾರೆ. ಏನು ರೀ, ನಾವು ಮೊರಾರ್ಜಿ ಶಾಲೆಗೆ ಹೋಗಿದ್ವಿ, ಎಷ್ಟೊಂದು ಚಂದ ನಮಗೆ ಮಾಹಿತಿ ಕೊಟ್ಟರು, ನಾವು ಅಲ್ಲೇ ಪ್ರವೇಶ ಮಾಡ್ಬೇಕು ಅನ್ನೋದು ಮನೋಭಾವನೆ ಬಂತು ಅಂತ ಹೇಳ್ತೀರಿ. ನೀವು ಎಷ್ಟು ವರ್ಷ ಆಯ್ತು ರೀ ಇಲ್ಲಿದ್ದು?
ಸರ್, ನಾನು ಆ್ಯಕ್ಚುಲಿ ಮೊದಲಿಗೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಒಬ್ಬ ಸಿಬ್ಬಂದಿ ಅಂತ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಅನಿಸುತ್ತೆ. ಯಾಕಂದರೆ ಇಲಾಖೆಯ ಆಶೋತ್ತರ ಗುರಿಗಳು ಆ ಥರ ಇದ್ದಾವೆ. ಪ್ರಮುಖವಾಗಿ ಅಲ್ಪಸಂಖ್ಯಾತರ ವಿದ್ಯಾರ್ಥಿಗಳಿಗೆ ಮತ್ತು ಇತರ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ಸೊ ಒಂದು ಶೈಕ್ಷಣಿಕ ಒಂದು ಸ್ಥ ಅವಕಾಶವನ್ನು ತುಂಬಿಕೊಡ್ತಾ ಇದ್ದಾರೆ. ಸೊ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಅನುಕೂಲ ಆಗ್ತಾ ಇದೆ. ಸೊ ನಾನು ಕಳೆದ ಎಂಟು ವರ್ಷಗಳಿಂದ ಇಲ್ಲಿ ಪ್ರಥಮ ದರ್ಜೆ ಸಹಾಯಕ ಕೆಲಸ ಮಾಡ್ತಾ ಇದ್ದೇನೆ. ಪ್ರಮುಖವಾಗಿ ಹೇಳಬೇಕಂದ್ರೆ ಪ್ರತಿಯೊಂದು ವಿದ್ಯಾರ್ಥಿ ಕೂಡ ಒಂದು ಕನಸನ್ನು ಇಟ್ಕೊಂಡು ಬರ್ತಾನೆ ಇಲ್ಲಿ. ಸೊ ಒಳ್ಳೆಯ ಶಿಕ್ಷಣ ಸಿಗುತ್ತೆ, ಮೂಲಭೂತ ಸೌಕರ್ಯ ಸಿಗುತ್ತೆ. ಸೊ ನನ್ನ ಸಾಧನೆಗೆ ಇದೊಂದು ಅವಕಾಶ ಆಗುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು ಇಲ್ಲಿ ಬರ್ತಾನೆ. ಅದ್ರ ಜೊತೆಗೆ ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಸಿಬ್ಬಂದಿ ಕೂಡ ಸೊ ಬರ್ತಕ್ಕಂಥ ಮಗು ಬಂದಮೇಲೆ ಬರೋವರೆಗೂ ಅವ್ರ ಮಗು ಇರುತ್ತೆ, ಬಂದಮೇಲೆ ಅದು ನಮ್ಮ ಮಗು ಇರುತ್ತೆ. ಸೊ ಆರನೇ ತರಗತಿಗೆ ಬಂದಮೇಲೆ ಹೊರಗೆ ಹೋಗಬೇಕಾದ್ರೆ ಒಂದು ಕಲ್ಲಾಗಿ ಬಂದಿರತಕ್ಕಂಥ ಒಂದು ವಿದ್ಯಾರ್ಥಿ ಒಂದು ಮೂರ್ತಿಯಾಗಿ ಹೊರಗೆ ಹೋಗುತ್ತೆ. ಸೊ ಪ್ರಮುಖವಾಗಿ ನಮ್ಮ ಈ ಈ ನಾಲ್ಕು ವರ್ಷ ಆಯ್ತು ನಾನಿಲ್ಲಿ ಯಾವುದು ಮೊರಾರ್ಜಿ ದೇಸಾಯಿ ಸ್ಕೂಲ್ ಬೆಳಗಾವಿಲಿ ಕೆಲಸ ಮಾಡಕತ್ತು. ಪ್ರಮುಖವಾಗಿ ಹೇಳಬೇಕಂದ್ರೆ ಪ್ರತಿಯೊಂದು ಸಿಬ್ಬಂದಿ ಸಮಯ ನೋಡದೆ ಕೆಲಸ ಮಾಡ್ತಕ್ಕಂಥ ಎಲ್ಲರೂ ಏನು ಮಾಡ್ತಾರೆ, ಟೈಮ್ ನೋಡ್ತಾರೆ. ಮಾರ್ನಿಂಗ್ ಬರ್ಬೇಕಾದ್ರೆ ನಾವು ಟೈಮ್ ನೋಡಲ್ಲ, ಹೋಗ್ಬೇಕಾದ್ರೆ ಟೈಮ್ ನೋಡ್ತೇವೆ. ಆದರೆ ಇಲ್ಲಿ ಪ್ರತಿಯೊಂದು ಸಿಬ್ಬಂದಿ ಟೈಮ್ ನೋಡಿ ಕೆಲಸ ಮಾಡುವಂಥವ್ರಲ್ಲ. ಮಾರ್ನಿಂಗ್ ಐದು ಗಂಟೆಗೆ ಇಲ್ಲಿ ಕೆಲಸ ಸ್ಟಾರ್ಟ್ ಆದರೆ ಒಂದೊಂದು ಸರಿ ಹನ್ನೊಂದು ಗಂಟೆ ತನಕ ನಾವು ಕೆಲಸ ಮಾಡಿದ್ದೇವೆ ವಿದ್ಯಾರ್ಥಿಗಳಿಗೋಸ್ಕರ. ಯಾಕಂದರೆ ಅದು ನಮಗೊಂದು ತೃಪ್ತಿ ಸಿಗುತ್ತೆ. ಸೊ ನಾವು ಸಂಬಳಕ್ಕಾಗಿ ಕೆಲಸ ಮಾಡ್ತಾಯಿಲ್ಲ, ನಮ್ಮ ಆತ್ಮತೃಪ್ತಿಗೆ ಇಲಾಖೆಯ ಧ್ಯೇಯೋದ್ದೇಶ ಈಡೇರಿಕೆಗೆ ಕೆಲಸ ಮಾಡ್ತೀವಿ. ನಾನಂತಲ್ಲ, ಪ್ರತಿಯೊಂದು ಸಿಬ್ಬಂದಿ ಕೂಡ, ಸೊ ಮಹಿಳಾ ಸಿಬ್ಬಂದಿ ಇರ್ಬೋದು, ಪುರುಷ ಸಿಬ್ಬಂದಿ ಇರ್ಬೋದು, ಪ್ರತಿಯೊಂದು ವಿದ್ಯಾರ್ಥಿಯ ಒಂದು ಏನು ಇಂಟೆನ್ಷನ್ ಇದೆ, ಅವರು ಉತ್ತಮ ಅಂಕ ಗಳಿಸಬೇಕು, ಉತ್ತಮ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಬೇಕು, ಅವೆಲ್ಲ ಪ್ರತಿಯೊಂದನ್ನು ತಲೆಯಲ್ಲಿ ಇಟ್ಕೊಂಡು ಪ್ರಾಂಶುಪಾಲರ ಒಂದು ನಿರ್ದೇಶನದಲ್ಲಿ ನಮ್ಮ ಪ್ರಿನ್ಸಿಪಲ್ ಆದರೂ ಕೂಡ ಮಾರ್ನಿಂಗ್ ಟೈಮ್ ನೋಡೋದಿಲ್ಲ. ಪ್ರತಿಯೊಂದು ಮಾರ್ನಿಂಗ್ ಬಂದು ವಿದ್ಯಾರ್ಥಿಗಳಿಗೆ ಎಬ್ಬಿಸೋದ್ರಿಂದ ಇಟ್ಕೊಂಡು ಮಲಗಿಸೋವರೆಗೂ ಪ್ರತಿಯೊಂದು ಕೇರನ್ನು ಪ್ರಿನ್ಸಿಪಲ್ ಮಾಡ್ತಾಯಿದ್ದಾರೆ. ಪ್ರತಿಯೊಬ್ಬರು ಟೀಚರ್ ಕೂಡ ಕಾಂಪಿಟೇಷನಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಸಿಬ್ಬಂದಿಗಳು ಒಂದು ಎರಡು ನಿಮಿಷ ಕ್ಲಾಸಿಗೆ ಲೇಟ್ ಆದರೂ ಕೂಡ ತಡ್ಕೊಳ್ಳುವಂಥದ್ದಿಲ್ಲ. ಸೊ ಅಷ್ಟು ಟೈಮ್ ಫಾಲೋ ಮಾಡೋದು, ನನ್ನ ಕ ಸಬ್ಜೆಕ್ಟಲ್ಲಿ ಮಕ್ಕಳು ಕಲಿಬೇಕು, ಮುಂದೆ ಬರಬೇಕು. ಪ್ರತಿಯೊಂದು ಪ್ರತಿಯೊಂದು ಸಿಬ್ಬಂದಿ ಕೂಡ ಪಿ ಸರ್ ಇರ್ಬೋದು, ಕಂಪ್ಯೂಟರ್ ಸರ್ ಇರ್ಬೋದು, ಆರ್ಟ್ ನಮ್ಮಲ್ಲಿ ಆರ್ಟಲ್ಲಿ ತುಂಬ ಅದ್ಭುತವಾದ ಕಲೆಯನ್ನು ಹೊಂದಿದವರು ಇದ್ದಾರೆ. ಈ ಥರ ಪ್ರತಿಯೊಂದು ಒಂದು ಟೀಮಾಗಿ ಕೆಲಸ ಮಾಡಿ ಇವತ್ತು ನಾಲ್ಕು ವರ್ಷಗಳಲ್ಲಿ ಸತತವಾಗಿ ನಾವು ಹಂಡ್ರೆಡ್ ಪರ್ಸೆಂಟ್ ಫಲಿತಾಂಶ ಸಾಧಿಸಲಿಕ್ಕೆ ಸಾಧ್ಯ ಆಗಿದೆ. ಪ್ರಮುಖವಾಗಿ ಕಳೆದ ಮೂರು ವರ್ಷಗಳಲ್ಲಿ ಒಂದು ಖುಷಿ ವಿಚಾರ ಅಂದರೆ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳೇ ಟಾಪಲ್ಲಿದ್ದಾರೆ. ಸೊ ನಮ್ಮಲ್ಲಿ ಪಾಸಾದ ಪ್ರತಿಯೊಂದು ವಿದ್ಯಾರ್ಥಿ ಒಂದು ಡಿಸ್ಟಿಂಕ್ಷನಲ್ಲಿ ಇರ್ತಾರೆ, ಇಲ್ಲ ಫಸ್ಟ್ ಕ್ಲಾಸಲ್ಲಿ ಇರ್ತಾರೆ. ಪಾಸ್ ಕ್ಲಾಸ್ ಕಡಿಮೆ ಇಲ್ಲಿ. ಮತ್ತು ಇಲ್ಲಿಂದ ಹೊರಗೆ ಹೋದ ವಿದ್ಯಾರ್ಥಿಗಳು ಕೂಡ ಉತ್ತಮ ಸಾಧನೆಯನ್ನು ಪಿ ಯು ಸಿಯಲ್ಲಿ ಮಾಡಿದ್ದಾರೆ. ಮ್ಯಾಕ್ಸಿಮಮ್ ನೈಂಟಿ ಅಬೋವ್ ಮಾಡಿದ್ದಾರೆ. ಹಲವು ಉನ್ನತ ಶೈಕ್ಷಣಿಕ ಏನು ಕೋರ್ಸ್ಗಳನ್ನ ಮಾಡ್ತಾಯಿದ್ದಾರೆ. ಸೊ ತುಂಬ ಖುಷಿ ಅನಿಸ್ತದೆ. ಆ್ಯಕ್ಚುಲಿ ಅದೇನೋ ಅಂತಾರಲ್ಲ, ಏನು ರೀ ಯುವಕರು ಆದಮೇಲೆ ಅವ್ರನ್ನ ಉದ್ಧಾರ ಮಾಡೋಕ್ಕಿಂತ enable the youth before they become the youth of our nation ಅಂತ ಹೇಳಿ ಚಿಕ್ಕ ಮಕ್ಕಳನ್ನೇ ನಾವು ಒಂದು ಬಲಾಢ್ಯರನ್ನ ಮಾಡಿಬಿಟ್ರೆ ಯುವಕರ ಸಬಲೀಕರಣ ಅಂತ ಬರೋದೇ ಇಲ್ಲ. ಮಕ್ಕಳ ಒಂದು ಸಬಲೀಕರಣ ನಮ್ಮ ಹಂತದಲ್ಲಿ ಶೈಕ್ಷಣಿಕವಾಗಿ, ಮಾನಸಿಕವಾಗಿ, ದೈಹಿಕವಾಗಿ ಉತ್ತಮ ನಾವು ಏನು ಊಟವನ್ನು ಕೊಡುವ ಮೂಲಕ, ಉತ್ತಮ ಸೌಲಭ್ಯವನ್ನು ಕೊಡುವ ಮೂಲಕ ಇಲಾಖೆ ಒಂದು ಒಳ್ಳೆಯ ಕೆಲಸ ಮಾಡ್ತಿದೆ. ಆ ಒಂದು ಒಳ್ಳೆಯ ಕೆಲಸದ ಭಾಗ ಆಗಿವೆ ಅಂತ ಹೇಳಲಿಕ್ಕೆ ನಮ್ಗೆ ಹೆಮ್ಮೆ ಆಗ್ತದೆ. ತುಂಬ ಧನ್ಯವಾದಗಳು ಸರ್.
ಕರ್ನಾಟಕ ಸರ್ಕಾರ ಇಷ್ಟೊಂದು ಅತ್ಯಾಧುನಿಕ ಸಲಕರಣೆ ನೋಡ್ರಿ, ಕಂಪ್ಯೂಟರೀಕರಣದಿಂದ ನಾವು ಡಿಜಿಟಲ್ದಿಂದ ಇವತ್ತು ಕೂತ್ಕೊಂಡು ಇಲ್ಲೇ ತಲೆಗೆ ಮೈಕ್ ಹಾಕ್ಕೊಂಡು ನೇರವಾಗಿ ಸಂವಾದ ಮಾಡ್ಬೋದು. ನಾವು ಹೇಳ್ತೀವಲ್ಲ ವಿಡಿಯೋ ಕಾನ್ಫರೆನ್ಸ್ ಮಾಡ್ತಾರೆ, ಅದೇ ರೀತಿ ಇದೊಂದು ವಿಶೇಷ ನೋಡಿ. ಮೊರಾರ್ಜಿ ದೇಸಾಯಿ ಶಾಲೆ ಇಂಥವೆಲ್ಲ ನೋಡಿದಿರಿ ಎಲ್ಲಾದರೂ? ಶಾಲೆಗೆ ಹೋಗ್ತೇವೆ, ಮೊರಾರ್ಜಿ ದೇಸಾಯಿ ಕರ್ನಾಟಕ ಸರ್ಕಾರ ಶಾಲೆ ಅಂದರೆ ಹೆಂಗೆ ಹೆಂಗೆ ಮಾಡ್ತಿದ್ರಿ. ಆದರೆ ಇವತ್ತು ಪ್ರತ್ಯಕ್ಷ ನಾನು ಅಪರೂಪಕ್ಕೆ ಈ ಕಂಡಂಥ ಇದೊಂದು ಅದ್ಭುತ ಶಾಲೆ. ಈ ಶಿಕ್ಷಕ ವರ್ಗಕ್ಕೆ ನಾನು ತುಂಬ ಧನ್ಯವಾದ ಹೇಳ್ತೀನಿ. ಯಾಕೆಂದರೆ ಗಣಕಯಂತ್ರದಲ್ಲಿಯೂ ಸಹಿತ ಪರಿಣಿತ ಹೊಂದಂಥ ನೋಡಿ, ಕರ್ನಾಟಕ ಸರ್ಕಾರದ ಶಾಲೆಯಲ್ಲಿ ಆಧುನಿಕ ರೀತಿಯ ಗಣಕಯಂತ್ರಗಳು, ಕಂಪ್ಯೂಟ್ರ್ ನೋಡ್ರಿ ಎಷ್ಟು ಕಂಪ್ಯೂಟ್ರ್ ಇದಾವೆ ಎಲ್ಲ ಮಕ್ಕಳಿಗೆ. ಹ್ಞೂ ಹಾಂ ಮೂವತ್ತು ಸಿಸ್ಟಮ್ಗಳನ್ನ ಅಳವಡಿಸಿದಾರೆ.
ಮೂವತ್ತು ಸಿಸ್ಟಮ್ ಇದಾವೆ ಸರ್.
ಈ ಶಾಲೆಯ ಬಗ್ಗೆ ಒಂದು ಎರಡು ನಿಮಿಷದಲ್ಲಿ ಸಂಪೂರ್ಣ ಇಲ್ಲಿಯ ಪ್ರಾಂಶುಪಾಲರಾದಂಥ ಅರುಣ್ ಕುಮಾರ್ ಅವ್ರು ಹೇಳ್ತಾರೆ ಕೇಳ್ರಿ, ಅವ್ರ ಮಾತಿನಿಂದ ಕೇಳೋಣ. ಯಾಕಂದರೆ ಮೊರಾರ್ಜಿ ದೇಸಾಯಿ ಶಾಲೆಗೆ ಭೇಟಿ ಕೊಡ್ಬೇಕನ್ನೋದು ಭಾಳ ದಿವಸದಿಂದ ನಮ್ಮದೊಂದು ಆಸೆ ಇತ್ತು. ನಾವು ದಿಢೀರ್ ಭೇಟಿ ಕೊಟ್ಟಿದ್ದೀವಿ, ಇವರಿಗೆ ಮುಂಚಿತನೂ ತಿಳಿಸಿಲ್ಲ. ಆದರೆ ಇಲ್ಲಿ ಎಲ್ಲವೂ ಸ್ವಚ್ಛ ಅಚ್ಚುಕಟ್ಟಾಗಿ ಐತಿ, ಶಿಕ್ಷಣದ ಒಳ್ಳೆಯ ಗುಣಮಟ್ಟನೂ ಸಹಿತ ಐತಿ. ಈಗ ಅರುಣ್ ಕುಮಾರ್ ಹೇಳ್ತಾರೆ ಕೇಳಿ. ಸರಿ.
ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತರ ನಿರ್ದೇಶನಾಲಯ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಬೆಳಗಾವಿ ಯ ಅಡಿಯಲ್ಲಿ ಅಲ್ಪಸಂಖ್ಯಾತರ ಮೊರಾರ್ಜಿ ವಸತಿ ಶಾಲೆ ರಾಮತೀರ್ಥ ನಗರ ಬೆಳಗಾವಿಯಲ್ಲಿ ನಡೆದಿರತಕ್ಕಂಥ ನಮ್ಮ ಶಾಲೆ ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಪ್ರಾರಂಭವಾಗಿ ಸತತ ಎಂಟು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದೆ. ಈ ಶಾಲೆ ಸಾಧನೆ ಏನಪ್ಪ ಅಂತಂದರೆ, ನಿರಂತರವಾಗಿ ಇಲ್ಲಿರ್ತಕ್ಕಂಥ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳ ಶ್ರಮದ ಫಲವಾಗಿ ಮತ್ತು ನಮ್ಮ ಇಲಾಖೆಯ ಸಚಿವರ ಮತ್ತು ಕಾರ್ಯದರ್ಶಿಗಳು, ನಿರ್ದೇಶಕರ ಎಲ್ಲ ನಿರ್ದೇಶಕರ ಕಾರ್ಯಾಲಯದ ಎಲ್ಲ ಅಧಿಕಾರಿಗಳ ಸಹಕಾರದೊಂದಿಗೆ ಮತ್ತು ನಮ್ಮ ಜಿಲ್ಲಾಧಿಕಾರಿಗಳ ಸಹಕಾರದಿಂದ ಇವತ್ತು ನಮ್ಮ ಶಾಲೆ ಅದ್ಭುತವಾಗಿ ರಾಜ್ಯದಲ್ಲೇ ಅತ್ಯುತ್ತಮ ಶಾಲೆ ಅನ್ಸ್ಕೊಳ್ಳೋಕ್ಕೆ ಏನು ಬೇಕಾಗಿರ್ತಕ್ಕಂಥ ಎಲ್ಲ ಲಕ್ಷಣಗಳನ್ನು ನಮ್ಮ ಶಾಲೆ ಹೊಂದಿದೆ. ಪಠ್ಯ ಮತ್ತು ಪಠ್ಯೇತರ ಎರಡೂ ವಿಭಾಗಗಳಲ್ಲಿ ಕೂಡ ನಮ್ಮ ಶಾಲೆ ಅದ್ಭುತವಾದ ಅದ್ಭುತ ಅದ್ಭುತವಾದ ಅಂಥ ಸಾಧನೆಯನ್ನು ಮಾಡಿದೆ. ಆ ಸಾಧನೆ ಮಾಡಲಿಕ್ಕೆ ಕಾರಣ ಇಲ್ಲಿರ್ತಕ್ಕಂಥ ನಮ್ಮೆಲ್ಲ ಸಿಬ್ಬಂದಿಗಳು, ಹೊರಮೂಲ ಸಿಬ್ಬಂದಿಗಳಿರ್ಬೋದು, ನಮ್ಮ ಶಿಕ್ಷಕರಿರ್ಬೋದು, ಶಿಕ್ಷಕೇತರ ನಮ್ಮ ಎಫ್ ಡಿ ಎ ಮತ್ತು ವಾರ್ಡನ್ನವರು ಎಲ್ಲರೂ ಕೂಡ ಇದಕ್ಕೆ ಶ್ರಮವಹಿಸಿ ಸತತ ಎಂಟು ವರ್ಷಗಳಿಂದ ದುಡಿದಿರೋದ್ರಿಂದ ಈ ಶಾಲೆ ಇವತ್ತು ಈ ಸಾಧನೆ ಮಾಡಲಿಕ್ಕೆ ಕಾರಣವಾಗಿದೆ. ಮೊದಲು ನಾನು ಪ್ರಮುಖವಾಗಿ ಪಠ್ಯ ವಿಷಯದ ಬಗ್ಗೆ ನಾನು ಏನು ಸಾಧನೆ ಮಾಡಿದಾರೆ ನಮ್ಮ ಶಾಲೆ ಅಂತಕ್ಕಂಥದ್ದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸತತವಾಗಿ ಎರಡು ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕುವರೆಗೆ ಸತತವಾಗಿ ನಾಲ್ಕು ವರ್ಷಗಳ ಕಾಲ ಈ ಶಾಲೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ಶೇಕಡ ನೂರರಷ್ಟು ಫಲಿತಾಂಶವನ್ನು ಮಾಡ್ಕೊಂಡು ಬರ್ತಾ ಇದೆ. ಮುಂದಿನೂ ಹೀಗೇ ಮಾಡ್ತಾ ಇರ್ತದೆ ಈ ಶಾಲೆ. ಆ ಲೆವೆಲ್ಗೆ ಈ ಶಾಲೆ ಇವತ್ತು ನಗರ ವಲಯದಲ್ಲಿ ಬೆಳೆದಿದೆ ಮತ್ತು ರಾಜ್ಯ ಮಟ್ಟದಲ್ಲಿ ಅತ್ಯುತ್ತಮ ಶಾಲೆ ಅನ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಲಕ್ಷಣಗಳನ್ನು ನಮ್ಮ ಶಾಲೆ ಹೊಂದಿದೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗ್ತಾಯಿದೆ. ಅದ್ರ ಜೊತೆಗೆ ನಮ್ಮ ಮಕ್ಕಳು ಈ ಶೇಕಡ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಒಂದೇ ಅಲ್ಲ, ಪಠ್ಯ ವಿಷಯದಲ್ಲಿ ಬೇರೆ ಬೇರೆ ವಿಷಯದಲ್ಲಿ ರಾಜ್ಯ ಮಟ್ಟಕ್ಕೆ ಚರ್ಚಾ ವಿಷಯದಲ್ಲಿ ಹೋಗಿ ಪಾರ್ಟಿಸಿಪೇಟ್ ಮಾಡಿದೆ ಮತ್ತು ರಾಷ್ಟ್ರ ಮಟ್ಟದ ವಿಜ್ಞಾನ ವಿಚಾರಗೋಷ್ಠಿಯಲ್ಲಿ ಎಕ್ಸಿಬಿಷನಲ್ಲಿ ಕೂಡ ಪಾರ್ಟಿಸಿಪೇಟ್ ಮಾಡಿದೆ. ಅದರ ಜೊತೆಗೆ ಪಠ್ಯೇತರ ವಿಷಯಗಳು ಏನೇ ನಾವು ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿ ಕೂಡ ಡ್ರಾಯಿಂಗಲ್ಲಿ ಮೊನ್ನೆ ಗದಗಲ್ಲಿ ನಡೀತಕ್ಕಂಥ ಆರ್ಟ್ಸ್ ಉತ್ಸವ ಕಲೋತ್ಸವದಲ್ಲಿ ನಮ್ಮ ವಿದ್ಯಾರ್ಥಿನಿ ಎಪ್ ಇಪ್ಪತ್ತೈದು ವಿದ್ಯಾರ್ಥಿಗಳಲ್ಲಿ ನಮ್ಮ ವಿದ್ಯಾರ್ಥಿ ಮಹಾಲಕ್ಷ್ಮಿ ಅಂತಕ್ಕಂಥವಳು ವಿನ್ ಆಗಿದ್ದಾಳೆ. ಅದ್ರ ಜೊತೆಗೆ ಏನು ಸ್ಪೋರ್ಟ್ಸಲ್ಲಿ ಕೂಡ ನಾವು ತೆಗೆದುಕೊಂಡಾಗ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ವಿದ್ಯಾರ್ಥಿ ಜೋಡೋದಲ್ಲಿ ಸೌತ್ ಝೋನಲ್ಲಿ ಹೋಗಿ ತ್ರಿಶೂಲ್ಗೆ ಹೋಗಿ ಸೆಲೆಕ್ಷನ್ ಆಗಿ ಅಲ್ಲಿ ಇದು ಮಾಡಿದ್ದಾಳೆ ಮತ್ತು ಸ್ಟೇಟ್ ಮಿನಿ ಒಲಿಂಪಿಕಲ್ಲಿ ಕೂಡ ಫಸ್ಟ್ ಬಂದು ಗೋಲ್ಡ್ ಮೆಡಲನ್ನು ತೊಗೊಂಡಿದ್ದಾಳೆ. ಅದ್ರ ಜೊತೆಗೆ ಒಬ್ಬ ಇನ್ನೊಬ್ಬ ವಿದ್ಯಾರ್ಥಿ ನೂತನ ಅಂತಕ್ಕಂಥ ವಿದ್ಯಾರ್ಥಿ ರಾಜ್ಯ ಮಟ್ಟದಲ್ಲಿ ಚೆಸ್ ವಿಭಾಗದಲ್ಲಿ ಎರಡು ಸರಿ ರಾಜ್ಯ ಮಟ್ಟಕ್ಕೆ ಹಾಕಿ ಸ್ವಲ್ಪದಲ್ಲೇ ಪ್ರಶಸ್ತಿಯಲ್ಲಿ ಹಿನ್ನಡೆ ಅನುಭವಿಸಿದಾಳೆ. ನೆಕ್ಸ್ಟ್ ಇಯರ್ ಅವಳು ಖಂಡಿತವಾಗಿ ಅವಳು ವಿನ್ ಆಗಿ ಬರ್ತಾಳೆ ಅಂತಕ್ಕಂಥ ನಮ್ಮ ಭರವಸೆ ಇದೆ. ಅದ್ರ ಜೊತೆಗೆ ಈಗೇನೇ ನಮ್ಮ ಶಾಲೆ ಎಲ್ಲ ರೀತಿಯಿಂದ ಮುಂದಿನ ವರ್ಷವೂ ಇದೇ ರೀತಿಯ ನಮ್ಮ ಕಾರ್ಯ ಮುಂದುವರಿತದೆ ಮತ್ತು ರಿಸಲ್ಟಲ್ಲಿ ಇರ್ಬೋದು, ಪಠ್ಯ ಇರ್ಬೋದು, ಪಠ್ಯೇತರ ಚಟುವಟಿಕೆಗಳು ನಾವು ಹಿಂಗೆ ಸಾಧಿಸ್ತೀವಿ ಅಂತ ಹೇಳ್ತಾ ನಮಗೆಲ್ಲ ಸಹಕರಿಸತಕ್ಕಂಥ ಎಲ್ಲ ಇಲಾಖೆ ಮತ್ತು ಸ ಪಾಲಕರು ಮತ್ತು ಏನು ನಮ್ಮ ಪಬ್ಲಿಕ್ ಏನಿದೆ ಸಾರ್ವಜನಿಕರು ಎಲ್ಲರಿಗೂ ನಾನು ಮತ್ತೊಮ್ಮೆ ಅಭಿನಂದನೆ ತಿಳಿಸ್ತಾ ನಮ್ಮ ಶಾಲೆ ಹೀಗೆ ಮುಂದುವರಲಿಕ್ಕೆ ಅವ್ರ ಸಹಕಾರ ಹೀಗೆ ಇರಲಿ ಅಂತ ಹೇಳ್ತಕ್ಕಂಥ ನನ್ನ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಪ್ರಿನ್ಸಿಪಾಲ್ ಅವರ ಮಣದಾಳದ ಮಾತು ಈ ಗಣಕಯಂತ್ರದ ಕೊನೆಗೊಳಿಸ್ತೀವಿ. ನೋಡಿ, ದಯಮಾಡಿ ಎಲ್ಲೋ ನೀವು ಹೋಗಿ ಸರ್ಕಾರಿ ಶಾಲೆಯಲ್ಲಿ ಅಲ್ಲಿ ಸಮಕ್ಷಮ ಅಲ್ಲಿರುವಂಥ ಪ್ರಾಂಶುಪಾಲರು ಸಹಶಿಕ್ಷಕರನ್ನು ಭೇಟಿಯಾಗ್ರಿ. ಒಳ್ಳೆಯ ಗುಣಮಟ್ಟದ ಶಿಕ್ಷಣ ಸಿಗ್ತೈತಿ, ಉಚಿತ ಸಿಗ್ತೈತಿ, ಆಹಾರದ ಜೊತೆ ಸಿಗ್ತೈತಿ. ಮತ್ತು ಇನ್ನಿಲ್ಲಿ ಕಾಲೇಜು ಪ್ರಾರಂಭ ಆಗೈತಿ. ವಿಶೇಷ ಈ ಅಲ್ಪಸಂಖ್ಯಾತರ ಮಂತ್ರಿಗಳ ಒಂದು ಆಸಕ್ತಿ, ಇಲ್ಲಿರುವಂಥ ಜಿಲ್ಲಾಧಿಕಾರಿ, ಈ ನಿರ್ದೇಶನಾಲಯದ ಜಿಲ್ಲಾಧಿಕಾರಿ, ಅಲ್ಪಸಂಖ್ಯಾತರ ಇಲಾಖೆ ನಿರ್ದೇಶಕರು, ಮುಖ್ಯ ಕಾರ್ಯದರ್ಶಿ, ಜಿಲ್ಲಾ ಪಂಚಾಯತ್ ಕಾರ್ಪೊರೇಟರ್ಗಳು, ಇಲ್ಲಿರುವಂಥ ನಗರ ಶಾಸಕ, ಸಚಿವರು ಎಲ್ಲರಿಗೂ ಸಹಿತ ಈ ಶಾಲೆಯ ಬಗ್ಗೆ ವಿಶೇಷ ನಿಗಾ ವಹಿಸಿ ಇನ್ನೂ ಹೆಚ್ಚಿನ ಅನುದಾನ ತಂದು ಈ ಶಾಲೆ ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚಿನ ಗುಣಮಟ್ಟ ಹೊಂದಲಿ ಅನ್ನೋದೇ ಖಡಕ್ ಜವಾರಿ ಕಾಕನ ಆಶಯ. ಈಗ ವಿಡಿಯೋ ಕೊನೆಗೊಳಿಸ್ತೀನಿ. ನೀವು ಯೂಟ್ಯೂಬ್ದಾಗ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ಬೇಕ್ರಿ. ನೀವು ನಂಬರ್ ಒನ್ ಚಾನಲ್ ಯಾವಾಗ ಸಬ್ಸ್ಕ್ರೈಬ್ ಆಗ್ತೀರಿ, ನಿಮಗೆ ನೇರವಾಗಿ ಇಂಥ ಅದ್ಭುತ ವಿಷಯಗಳು ನೇರವಾಗಿ ನಿಮಗೆ ಮುಟ್ತಾವ. ಹಂಗಾದ್ರೆ ಬರಲ್ರಿ ಮತ್ತೊಂದು ಖಡಕ್ ಜವಾರಿ ಸುದ್ದಿ ಹಂಗ. ನಮಸ್ಕಾರ.